Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮನೆ ಮಗಳು. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದುಬಿಟ್ಟು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದುಬಿಟ್ಟು ನಮ್ಮ ಮನೆಯವರು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಮಾಲೆ ಹಾಕ್ಕೊಂಬರೋಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಮಾಲೆ ಹಾಕುವಾಗ ಬೆಳಗಿನ ಜಾವನೇ ಹೊರಡ್ತಾರೆ. ಅಂದರೆ ಸೂರ್ಯೋದಯಕ್ಕಿಂತಲೂ ಮುಂಚೆನೇ ಮಾಲೆ ಹಾಕ್ಸ್ಕೋಬೇಕಲ್ವ, ಹಂಗಾಗಿ ಇವಾಗ ಬಂದುಬಿಟ್ಟು 5 ಗಂಟೆ ಇವಾಗ ನೋಡ್ತಾ ಇರ್ಬೋದು. ನಮ್ಮ ಮನೆಯವರು ಒಳಗಡೆ ಎಲ್ಲ ಪೂಜೆ ಮಾಡಿ ಬಂದು ಹೊರಗಡೆ ಮಾಡ್ತಾಯಿದ್ದಾರೆ. ಅವ್ರ ಭಕ್ತಿಯಿಂದ ಪೂಜೆ ಮಾಡೋದು ಅಂತಂದರೆ ಅಯ್ಯಪ್ಪ ಸ್ವಾಮಿಗೆ ಒಂದೇ ಅಂತ ಅನಿಸುತ್ತೆ. ಇನ್ನು ಯಾವುದೇ ದೇವ್ರನ್ನೂ ಅಷ್ಟೊಂದಾಗಿ ಇಷ್ಟಪಡಲ್ಲ. ಅಯ್ಯಪ್ಪ ಸ್ವಾಮಿನ ಅಷ್ಟೇ ಪೂಜೆ ಮಾಡೋಂಥದ್ದು. ಡೈಲಿ ಕೂಡ ಅಷ್ಟೇ, ಮೊದಲೇ ಆದರೆ ಪೂಜೆ ಮಾಡ್ತಾಯಿದ್ದಿಲ್ಲ, ಮಾಲೆ ಹಾಕಿದಾಗಿಂದ ಪರವಾಗಿಲ್ಲ. ಅದರಲ್ಲೂ ಅಂಗಡಿ ಹಾಕಿದ ಮೇಲಂತೂ ಅಲ್ಲಿ ಅಂಗಡೀಲಿ ಪೂಜೆ ಮಾಡ್ತಾರೆ, ಮನೇಲಿ ಅಷ್ಟಕ್ಕಷ್ಟೇ. ಎಷ್ಟು ಬಲವಂತ ಮಾಡಿದರೂ ಪೂಜೆ ಮಾಡಲ್ಲ. ಈ ಟೈಮಲ್ಲಿ ಮಾತ್ರನೇ ಅವ್ರಿಗೆ ಸ್ವಲ್ಪ ಭಕ್ತಿಯಿಂದ ಪೂಜೆ ಮಾಡೋ ಅಂಥದ್ದು. ಮತ್ತು ನಮ್ಮ ಮದುವೆಯಾದ ಮೊದಲನೇ ವರ್ಷದಿಂದ ಅವರು ಮಾಲೆ ಹಾಕ್ತಾ ಇರೋವಂಥದ್ದು. ಸ್ವಲ್ಪ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ದಾಗ್ಲಿಂದನೂ ಶಿಸ್ತು, ಎಲ್ಲದಕ್ಕೂ ಪೂಜೆ ಮಾಡೋದಾಗಿರ್ಬೋದು, ಎಲ್ಲನೂ ಸ್ವಲ್ಪ ಚೆನ್ನಾಗಿಯೇ ಅವರು ಕಲ್ತಿದ್ದಾರೆ ಅಂತ ಹೇಳ್ಬೋದು. ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಜೀವನದಲ್ಲಿ ಶಿಸ್ತಂತೂ ಕಲಿತಾರೆ ಅಂತ ನನ್ನ ಅನಿಸಿಕೆ ಮಾಲೆ ಹಾಕಿದವರು ಪ್ರತಿಯೊಬ್ಬರು ಕೂಡ. ಇವಾಗ ಒಳಗಡೆ ಪೂಜೆ ಮಾಡಿ ಇಲ್ಲಿಯೂ ಅಷ್ಟೇ ಕೈ ಮುಗಿದ್ಬಿಟ್ಟು ಕಾಯಿ ಒಡೆಸ್ಬಿಟ್ಟು ಹೋಗ್ತಾ ಇದ್ದಾರೆ. ಇವಾಗ 5 ಗಂಟೆ ಆಗಿದೆ. ಒಟ್ಟು ಬೆಳಗ್ಗೆ ಬೆಳಕರಿಯೋಷ್ಟರಲ್ಲಿ ಮಾಲೆ ಹಾಕ್ಸ್ಕೊಂತಾರೆ. ಸೂರ್ಯೋದಯಕ್ಕಿಂತಲೂ ಮುಂಚೆಯೇ ಕಾರಲ್ಲೇ ಹೊರಡ್ತಾ ಇದ್ದಾರೆ. ತುಂಬ ಚಳಿ ಇರುತ್ತೆ ಅಂತ ಬೈಕಲ್ಲೇ ಪ್ರತಿ ವರ್ಷ ಹೋಗ್ತಿದ್ದಿದ್ದು. ಹೆಂಗೋ ಈ ವರ್ಷ ಕಾರಿದೆಯಲ್ಲ, ಹಾಗಾಗಿ ಕಾರಲ್ಲೇ ಹೋಗ್ತಾ ಇದ್ದಾರೆ. ಫೋನ್ ಬಂದು ಬಿಟ್ಟು ಹೋಗಿದ್ರು, ಹಾಗಾಗಿ ಭದ್ರ ಹೋಗ್ಬಿಟ್ಟು ಕೊಡ್ತಾ ಇದ್ದಾಳೆ. ಈಗಲೂ ಅಷ್ಟೇ ತಣ್ಣೀರಲ್ಲೇ ತಣ್ಣೀರು ಸ್ನಾನನೇ ಮಾಡಿ ಹೊರಡ್ತಾ ಇರೋದು. ಮತ್ತು ಇನ್ನೊಮ್ಮೆ ಕೂಡ ಅಲ್ಲಿಯೂ ಸ್ನಾನ ಮಾಡಿ ಅಂತೆ ಹೋಗುವಂಥದ್ದು ಮಾಲೆ ಹಾಕ್ಕೊಳ್ಳೋಕ್ಕೆ. ಇನ್ನು ನೆಕ್ಸ್ಟ್ ಡೇಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಇನ್ನು ಇವತ್ತು ಬಂದುಬಿಟ್ಟು ಸಂಜೆಯಿಂದ ಇದು ವಿಡಿಯೋ ಸ್ಟಾರ್ಟ್ ಮಾಡಿರೋಂಥದ್ದು. ಡೈಲಿ ಅಷ್ಟೇ ಬೆಳಗ್ಗೆ ಸಂಜೆ ಕೂಡ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡೋ ಅಂಥದ್ದು ನಾನು. ಅಂದರೆ ಈ ಟೈಮಲ್ಲಿ ಮಾಲೆ ಹಾಕಿರ್ತಾರಲ್ಲ ನಮ್ಮ ಮನೆಯವರು, ಆ ಟೈಮಲ್ಲಿ ಮಾತ್ರ ಬೆಳಗ್ಗೆ ಸಂಜೆ ಕೂಡ ಸ್ನಾನ ಮಾಡಿಬಿಟ್ಟು ತಲೆ ಸ್ನಾನನೇ ಮಾಡಿಬಿಟ್ಟು ಪೂಜೆ ಮಾಡೋ ಅಂಥದ್ದು. ಇವತ್ತು ಬಂದುಬಿಟ್ಟು ಶೇಂಗಾ ಪುಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಚಟ್ನಿ ಪುಡಿ ಅಂತ ಏನು ಹೇಳ್ತೀವಿ ಅದು. ನಮ್ಮ ಮನೆಯವರು ನಾಳೆ ಶಬರಿಮಲೆ ಯಾತ್ರೆಗೆ ಹೋಗ್ತಾ ಇದ್ದಾರೆ. ನಮ್ಮದೇ ಕಾರಲ್ಲೇ ಹೋಗ್ತಾ ಇರೋದು. ಹಂಗಾಗಿ ಅವ್ರಿಗೆ ರೊಟ್ಟಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಶೇಂಗಾ ಪುಡಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವು ಬಂದುಬಿಟ್ಟು ಚಟ್ನಿ ಪುಡಿ ಅಂತೀವಿ, ಕೆಲವೊಬ್ಬರು ಶೇಂಗಾ ಪುಡಿ ಅಂತಾರೆ, ಒಬ್ಬೊಬ್ರು ಒಂದೊಂದು ಕಡೆ ಒಂದೊಂದು ಥರ ಅಂತಾರೆ. ನಾನು ಬಂದುಬಿಟ್ಟು ಎಳ್ಳು ಅದೇನೋ ಹಾಕ್ದೇನೆ ಬರೀ ಕಡಲೆ ಬೀಜ ಕೊಬ್ಬರಿ ಹಾಕ್ಬಿಟ್ಟು ಚಟ್ನಿ ಪುಡಿ ಮಾಡ್ತಾಯಿರೋದು.
ಇದು ಅನ್ನ ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಮನೆಗೂ ಸ್ವಲ್ಪ ಉಳಿಸ್ಕೊಂಡು ಮಾಡೋಣ ಅಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತಗೊಂಡಿದ್ದೀನಿ. ಸಜ್ಜೆ ರೊಟ್ಟಿ ತರಿಸ್ಕೊಂಡಿದ್ದಾರೆ. ಮನೆಯಲ್ಲಿ ಚಪಾತಿ ಈ ಥರ ಏನೂ ಮಾಡ್ತಾಯಿಲ್ಲ. ನೋಡ್ತಾ ಇರ್ಬೋದು, ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡೆ ಇವತ್ತಿನ ನನ್ನ ಶೇಂಗಾ ಪುಡಿ ಮಾಡ್ತಾ ಇರೋವಂಥದ್ದು.
Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಸಂಜೆಯಿಂದ, ಸಾರಿ, ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಬಂದು ಒಂದು 8:30 ಅಂತ ಅನಿಸುತ್ತೆ. 8, 8:30 ಆಗಿದೆ. ಇವತ್ತು ನೋಡ್ತಾ ಇರ್ಬೋದು, ಚಟ್ನಿ ಪುಡಿ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಸಾರಿ, ನಮಗಲ್ಲ, ಸ್ವಾಮಿಯರಿಗೋಸ್ಕರ ಮಾಡ್ಕೊತಾ ಇದ್ದೀನಿ. ಮಧುರ ಕೂಡ ಇದ್ದಾಳೆ ಎಲ್ಪಿಗೆ. ಊರಿಗೆ ಹಬ್ಬಕ್ಕಂತ ಬಂದಿದ್ಲು, ಹೋಗಿಲ್ಲ. ಇನ್ನೇನು ಸಂಕ್ರಾಂತಿ ಬಂತು, ರಜಾ ಕೂಡ ಇರುತ್ತೆ ಅಂತ ಇಲ್ಲೇ ಇಟ್ಕೊಂಡಿದ್ದೆ. ಇವತ್ತು ಅವ್ರ ಮೇಡಮ್ಗೆ ಕ್ಲಾಸಲ್ಲಿ ಏನಾದರೂ ಇದ್ದರೆ ಹೋಮ್ವರ್ಕ್ ಏನಾದರೂ ಹಾಕಿ ಅಂತ ಫೋನು ಕೂಡ ಮಾಡಿದ್ದೆ. ಯಾವುದೇ ಥರ ಏನು ಹೋಮ್ವರ್ಕ್ ಏನು ಕೊಟ್ಟಿಲ್ಲ. ಮಕ್ಕಳೆಲ್ಲರನ್ನೂ ಮನೆಗೆ ಕಳಿಸ್ತಾ ಇದ್ದೀವಿ, ತುಂಬ ದಿನ ಆಯ್ತಲ್ಲ, ಹಂಗಾಗಿ ಶುಕ್ರವಾರದವರೆಗೂ ಬೇಡ ಅಂತ ಅವ್ರ ಕ್ಲಾಸ್ ಟೀಚರೇ ಹೇಳಿದ್ದಾರೆ. ಹಾಗಾಗಿ ಕಳಿಸಲ್ಲ. ಇನ್ನು ಅವರ ಅಪ್ಪ ಸ್ವಾಮಿ ಶಬರಿಮಲೆಗೆ ನಾಳೆ ಹೋಗ್ತಾ ಇದ್ದಾರೆ. ಹಂಗಾಗಿ ಅವ್ರಿಗೋಸ್ಕರ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ರೆಡಿ ಸಜ್ಜೆ ರೊಟ್ಟಿ ತರ್ತಾರಂತೆ, ಬೇಕಾದರೆ ಚಪಾತಿ ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಚಟ್ನಿ ಪುಡಿಗೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಪಾಪ ಅಂತೂ ಒಂದೇ ಸಮನೆ ಭಾಳ ಅಂದರೆ ಭಾಳ ತೀಟಕೆ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ದಯವಿಟ್ಟು ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ತಪ್ಪದೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಎಲ್ಲನೂ ಮಾಡಿ. ನೋಡೋಣ ವಿಡಿಯೋ ಯಾವ ಥರ ಇರುತ್ತೆ ಅಂತ.
ಇವಾಗ ಬಂದು ನೋಡ್ತಾ ಇರ್ಬೋದು, ಶೇಂಗಾ ಬೀಜ ಎಲ್ಲ ಕೆಂಪಗಾಗೋ ಥರ ಹುರಿದಿಟ್ಕೊಂಡಿದ್ದೀನಿ. ಇನ್ನು ಅವರಿಗೆ ದಾರಿಯಲ್ಲಿ ಹೋಗ್ಬೇಕಾದ್ರೆ ಯಾವುದೇ ಥರ ಏನೂ ತಿನ್ನಲ್ಲ ಜಾಸ್ತಿ, ಹಂಗಾಗಿ ಶೇಂಗಾ ಬೀಜನೇ ಒಂದು ಅರ್ಧ ಕೆಜಿ ಆಗೋಷ್ಟು ಶೇಂಗಾ ಬೀಜನೇ ಹುರಿಸ್ಕೊಂಡು ತಗೊಂಡೋಗೋವಂಥದ್ದು. ಫಸ್ಟು ಚಟ್ನಿ ಪುಡಿ ಮಾಡಿಬಿಟ್ಟು ಆಮೇಲೆ ಹುರಿದ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ನೋಡ್ತಾ ಇರ್ಬೋದು, ಬ್ಯಾಡಗೆಕಾಯಿ ಮತ್ತು ಗುಂಟ್ನೂರು ಮೆಣಸಿನ್ಕಾಯಿ ಎರಡನ್ನೂ ಹಾಕಿದ್ದೀನಿ ಫ್ರೈ.
ಇನ್ನು ಮಾಡೋದಕ್ಕೆ.
ಈ ವರ್ಷ ನಮ್ಮ ಸ್ವಾಮಿಗಳು ಲೇಟಾಗಿ ಮಾಲೆ ಹಾಕಿದ್ದಾರೆ, ಜ್ಯೋತಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಹೋದ ವರ್ಷ ಕೂಡ ಅಷ್ಟೇ ಜ್ಯೋತಿಗೆ ಹೋಗಿದ್ದು, ಹಂಗಾಗಿ 3 ವರ್ಷ ನೋಡೋಣ ಅಂತ. ಫಸ್ಟ್ನೇ ವರ್ಷ ಜ್ಯೋತಿಗೆ ಹೋಗಿದ್ರು, ಅದಾದ ನಂತರ ಸುಮ್ಮನೆ ಕಾರ್ತಿಕ ಮಾಸದಲ್ಲೇ ಹೋಗಿ ಬರೋರು, ಶೂನ್ಯ ಮಾಸ ಬರೋ ಅಷ್ಟರಲ್ಲಿ ಹೋಗಿ ಬರ್ತಾಯಿದ್ರು. ಆದರೆ ಈ ವರ್ಷ, ಹೋದ ವರ್ಷ ಜ್ಯೋತಿ ಹೋಗಿ ಬಂದು ಒಳ್ಳೆಯದಾಗಿತ್ತು ಅಂತ ಹೇಳ್ಬಿಟ್ಟು ಈ ವರ್ಷ ಕೂಡ ಜ್ಯೋತಿ ನೋಡಬೇಕು ಅಂತ ಹೋಗಿದ್ದಾರೆ. 3 ದಿನ ಅಷ್ಟೇ, 3 ದಿನದ ಮಾಲೆನೇ ಹಾಕಿರೋಂಥದ್ದು ನಮ್ಮ ಮನೆಯವರು.
ನನಗಂತೂ ಭಾಳ ಬೇಜಾರಾಯಿತು. ಒಂದು 9 ದಿನ ಇಲ್ಲ ಒಂದು 21 ದಿನ ಈ ಥರ ವ್ರತ ಮಾಡಿದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಏನೋ ಈ ವರ್ಷ ಈ ಥರ ಆಗಿದೆ, ನೆಕ್ಸ್ಟ್ ವರ್ಷ ನೋಡಬೇಕು ಯಾವ ಥರ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಈ ವರ್ಷ ಮನೆಯಲ್ಲೂ ಊಟ ಪ್ರತಿ ವರ್ಷ ಏನು ನಾವು ಅಡುಗೆ ಮಾಡಿಸಿ ಊಟ ಹಾಕ್ಸ್ತಿದ್ವಿ ಆ ಥರ ಏನೂ ಹಾಕ್ಸೋಕ್ಕಾಗಲಿಲ್ಲ. ಯಾಕಂದರೆ ನಮ್ಮ ಅಕ್ಕಪಕ್ಕದಲ್ಲಿ ಎಲ್ಲರೂ ಆಗಲೇ ಹೋಗಿ ಬಂದಿದ್ದಾರೆ. ಇನ್ನು ನಮ್ಮ ಮನೇಲಿ ಅಷ್ಟೇ, ನಮ್ಮ ಮಾವ ಮತ್ತು ನಮ್ಮ ಮಾವನ ಮಗ ಮತ್ತು ನಮ್ಮ ಮನೆಯವರು ಮೂರೇ ಜನ ಸ್ವಾಮಿಯರು ಇರೋ ಅಂಥದ್ದು. ಹಾಗಾಗಿ ಇವರು ನಮ್ಮ ಕಾರಲ್ಲೇ ಹೊರಟಿದ್ದಾರೆ. ಮತ್ತು ಊರಲ್ಲಿ ತುಂಬ ಜನ ಸ್ವಾಮಿಗಳು ಇದ್ದಾರೆ, ಇನ್ನು ಒಬ್ರಿಗೆ ಹಾಕ್ಸಿ ಒಬ್ಬರಿಗೆ ಬಿಟ್ಟಂಗಾಗುತ್ತೆ. ಹಂಗಾಗಿ ನೆಕ್ಸ್ಟ್ ಇಯರ್ ಹಾಕ್ಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಹಿಂದಿನ ವೀಡಿಯೋಗಳನ್ನ ನೋಡಿ. ಹೋದ ವರ್ಷ ಯಾವ ಥರ ಇತ್ತು, ಹೆಂಗೆ ಆಚರಿಸಿದ್ವಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ, ನಮ್ಮ ಪೂಜೆ ಬೆಳಗ್ಗೆ ಸಂಜೆ ಯಾವ ಥರ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷವೂ ಇದೇ ಥರ ನಾನು ಆಚರಿಸ್ಕೊಂಡು ಬಂದಿರೋ ಅಂಥದ್ದು. ಏನೋ ಒಂಥರ ನೆಮ್ಮದಿ, ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಅಯ್ಯಪ್ಪ ಸ್ವಾಮಿ ಅವರು ಮಾಲೆ ಹಾಕಿದಾಗ ನಾವು ಮನೆಯಲ್ಲಿ ಪೂಜೆ ಮಾಡೋದಾಗಿರ್ಬೋದು, ಅದೆಲ್ಲ ತುಂಬ ನೆಮ್ಮದಿ ತಂದು ಕೊಡುತ್ತೆ ಮತ್ತು ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಅದನ್ನು ರೂಢಿಸ್ಕೊಂಡು ಬಂದಿದ್ದೀನಿ. ಇನ್ನು ಸ್ವಾಮಿಯರಿಗೆ ಅಷ್ಟೇ ಅಲ್ಲದೆ ಮನೆಯಲ್ಲೂ ಉಳಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂದರೆ ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ ಮತ್ತು ಕೊಬ್ಬರಿ, ಹುಣಸೆಹಣ್ಣು ಮತ್ತು ಕರಿಬೇವನ್ನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಉಪ್ಪು ಇಷ್ಟನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಬಿಳಿ ಎಳ್ಳನ್ನು ಸೇರಿಸ್ತಾರೆ, ಬಟ್ ನಾನು ಸೇರ್ಸೋದು ಬೇಡ ಅಂತ ಸೇರಿಸಿಲ್ಲ. ಇತ್ತು ಮನೆಯಲ್ಲೇನು, ಆದ್ರೂ ಬಿಳಿ ಎಳ್ಳು ಸೇರಿಸಿಲ್ಲ ನಾನು. ಈ ಥರ ಮಾಡಿಕೊಂಡು ಚಟ್ನಿ ಪುಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾಳೆನೇ ಸ್ವಾಮಿಯರು ಶಬರಿಮಲೆ ಯಾತ್ರೆಗೆ ಹೊರಡೋ ಅಂಥದ್ದು. ಯಾವ ಥರ ಹಿಂಗೆ ಅವತ್ತಿನ ದಿನ ನಮ್ಮ ಪೂಜೆ ಹೆಂಗಿರುತ್ತೆ, ಅವರು ತಂದೆ ತಾಯಿಗೂ ನಮಸ್ಕಾರ ಮಾಡಿಬಿಟ್ಟು ಮನೆಯಿಂದ ಹೊರಡೋ ಅಂಥದ್ದು. ಮತ್ತು ಮೊನ್ನೆ ಮಾಲೆ ಹಾಕಕ್ಕೆ ಹೋಗುವಾಗ ನಮ್ಮ ಅಜ್ಜ ನಮ್ಮ ಅಜ್ಜಿ ಇರಲಿಲ್ಲ, ಹಾಸ್ಪಿಟ್ಲಲ್ಲಿದ್ದರು, ನಮ್ಮ ತಾತಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಬೇಜಾರು ಮಾಡಿಕೊಂಡ್ರು ನಮ್ಮ ಮನೆಯವರು. ಎಷ್ಟೇ ಆಗಲಿ ತಂದೆ ತಾಯಿ ಇದ್ದಿದ್ದರೆ ಬರ್ತಾಯಿದ್ರು, ಇವತ್ತಿನ ದಿನ ಅವ್ರಿಗೆ ಇರ್ತಾಯಿತ್ತು. ಅವರು ನಾಳೆ ಮಾಲೆ ಹಾಕ್ತಾರೆ ಅಂತಂದರೆ ನಮ್ಮ ಅಜ್ಜ ನಮ್ಮ ಅಜ್ಜಿ ಒಂದಿನ ಮುಂಚೆಯೇ ರೆಡಿ ಆಗಿಬಿಟ್ಟು ಸ್ನಾನ ಅವರು ಶುದ್ಧಿ ಎಲ್ಲ ಮಾಡಿಕೊಂಡು ರೆಡಿಯಾಗಿರ್ತಾಯಿದ್ರು. ಬಿಡು ಯಾರು ಬರ್ದಿದ್ರೆ ಅಷ್ಟೇ ಹೋಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಜಾರು ಮಾಡಿಕೊಂಡು ಹೋದರು. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ ಅಂದರು. ಅದಾದಮೇಲೆ ಬೇಡ, ಎಂತೆಂಥವ್ರು ಬಂದಿರ್ತಾರೋ ಏನೋ ಅಂತ ಹೇಳ್ಬಿಟ್ಟು ಬೇಡ ಅಂದಿದ್ದಕ್ಕೆ, ಇನ್ನೇನು ಇನ್ನು 3 ದಿನ ಅಲ್ವಾ ಮನೆಗೆ ಬರ್ತಾರೆ, ಅಷ್ಟರಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗುವಂತ್ರಿ ಅಂತ ಹೇಳಿದೆ. ಹಾಗಾಗಿ ನಮ್ಮ ಸ್ವಾಮಿಯವರು ತುಂಬ ಬೇಜಾರಾಗ್ಬಿಟ್ಟಿದ್ದಾರೆ ಅವ್ರ ಅಪ್ಪ ಅಮ್ಮ ಇಲ್ಲದೆ ಕಾರಣ. ನೋಡ್ತಾ ಇರ್ಬೋದು, ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ವೇದು ಪಾಪು ಮತ್ತು ಮಧುರ ಆಟ ಆಡ್ತಾ ಇದ್ದಾರೆ ಹೊರಗಡೆ TV ನೋಡ್ತಾ. ನಮ್ಮ ವೇದು ಪಾಪು TV ಸ್ವಲ್ಪ ತುಂಬ ಹುಚ್ಚು ವೇದು ಪಾಪುಗೆ.
ಯಾವ ಕಡೆ ನೋಡಿದ್ರೂ Shiva, Chintu TV, Dora, Motu Patlu ಇದೇ ಯೋಚನೆ ಮಾಡ್ತಾ ಇರ್ತಾನೆ. ಯಾವಾಗಲೂ ಅಷ್ಟೇ, ಫಸ್ಟು TV ಹಾಕು, TV ಹಾಕು ಅಂತ ನಮ್ಮ ವೇದು ಪಾಪುದು ಒಂದೇ ಹಿಂಸೆ. ಹಂಗಾಗಿ TV ಹಾಕೋದ್ರಿಂದ ಸ್ವಲ್ಪ ಎಷ್ಟೋ ಇದು ಹೊರ್ಗಡೆ ಹೋಗ್ಬಿಟ್ಟು ಅವನ ಪಾಡಿಗೆ ಅವ್ನು TV ನೋಡ್ತಾ ಇರ್ತಾನಂತ ಹಾಕ್ಕೊಟ್ಬಿಡ್ತೀನಿ. ಇನ್ನು ಇವಾಗ ಬಂದುಬಿಟ್ಟು ಇದೇನು ಚಟ್ನಿ ಪುಡಿ ನನಗೂ ಸ್ವಲ್ಪ ಕೊಡು ಅಂತೆಲ್ಲ ಕೇಳ್ತಾ ಇದ್ದಾನೆ ಅಲ್ಲಿ ನಿಂತ್ಕೊಂಡು. ಸರಿ ಕೊಡ್ತೀನಪ್ಪಾಜಿ ಅಂತ ಹೇಳಿದ್ದೀನಿ. ಚಪಾತಿ ಮಾಡಿಕೊಡ್ತೀನಿ ಅಂತ ಕೇಳಿದೆ, ನಮ್ಮ ಮನೆಯವರು ಬೇಡ ಅಂತ ಹೇಳಿದರು. ಹಂಗಾಗಿ ಸುಮ್ಮನಾದೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಚಟ್ನಿ ಪುಡಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನೆಲ ಒಲೆ ಎಲ್ಲನೂ ಕ್ಲೀನ್ ಆದ ತಕ್ಷಣ ಮಾಡಿಬಿಡ್ಬೇಕು ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಾಡಿ ಎತ್ತಿಟ್ಬಿಟ್ಟು ಅದಾದ ನಂತರ ನಮ್ಮದು ಊಟ. ಮಧುರನೇ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ದಾಳೆ. ಹಂಗಾಗಿ ನಾನು ಮಧುರ ಬಂದಾಗಿನಿಂದನೂ ಯಾವುದೇ ಅಡುಗೆ ಕೆಲಸ ಮಾಡಿಲ್ಲ, ಎಲ್ಲನೂ ಅವಳೇ ಮಾಡ್ತಾಯಿದ್ದಾಳೆ. ಇನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಚಟ್ನಿ, ಅನ್ನ, ಮುದ್ದೆ ಎಲ್ಲನೂ ಮಾಡಿದ್ದಾಳೆ. ಮುದ್ದೆ ಅಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ನನ್ನ ಮಗಳು. ಇನ್ನು ಇದೆಲ್ಲ ಮುಗಿಸ್ಬಿಟ್ಟು ಊಟ ಮಾಡೋದಷ್ಟೇ ಬಾಕಿ. ದಯವಿಟ್ಟು ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋ ಇನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ. ದಯವಿಟ್ಟು ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ನನಗೀಗ 340 38 ಇನ್ನು 40 ಸಬ್ಸ್ಕ್ರೈಬರ್ ಆಗಿದ್ದಾರೆ. ದಯವಿಟ್ಟು ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಮಾಡದೇ ಇರೋ ಅಂಥವ್ರು, ಮಾಡಿರೋ ಅಂಥವ್ರು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡ್ತಾರೆ. ಕೈಲಾದಷ್ಟು ಸಹಾಯ ಆಗುತ್ತೆ ನನಗೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಚಟ್ನಿ ಪುಡಿ ಆಗಿದೆ ಅಂತ ಅಂದ್ಕೊತೀನಿ. ಯಾಕಂದರೆ ಟೇಸ್ಟ್ ಮಾಡೋಂಗಿಲ್ಲ, ಏನಿಲ್ಲ, ನಾವು ಮಾಡೋ ಅಂಥ ಚಟ್ನಿ ಪುಡಿ ಇದೇ ಥರ ಇರುತ್ತೆ, ನೋಡ್ತಾ ಇರ್ಬೋದು. ಇದು ಬಾಣಂತಿ ಟೈಮಲ್ಲಿ ಸ್ವಲ್ಪ ಖಾರ ಹಾಕ್ಬಿಟ್ಟು ಬಾಣಂತಿರ್ಗೂ ಕೊಡ್ತಾರೆ. ನಾನು ಇದೇ ಥರ ವೇದು ಪಾಪು ಬಾಣಂತನದಲ್ಲಿ ಜಾಸ್ತಿ ತಿಂತಾ ಇದ್ದಿದ್ದು ಮಧ್ಯಾಹ್ನ ಟೈಮು. ಇದು ಒಗ್ಗರಣೆ ಮಾಡ್ಕೊಂಬಿಟ್ಟು ಒಂದು ಸ್ಪೂನ್ ಅದರಲ್ಲಿ ಹಾಕ್ಕೊಂಡು ಕಲಸ್ಬಿಟ್ಟು ಸ್ವಲ್ಪ ನೀರು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬಾಣಂತಿರಿಗೆ ತುಂಬ ಉಪಯುಕ್ತವಾದ ಐಟಮ್ ಅಂತಲೇ ಹೇಳ್ಬೋದು ಇದನ್ನು. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡಿದ್ರಿ, ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you for watching, thank you to all, bye bye. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ನೋಡ್ತಾ ಇರಿ, ಕಾಯ್ತಾ ಇರಿ.